ತೇಜಸ್ವಿ ಅವರಿಗೆ ಈ ರೀತಿಯ ವಿಚಾರಗೋಷ್ಠಿ, ಕುಶಾಲತೋಪುಗಳು, ಬಹುಪರಾಕ್ಗಳು ಅಗತ್ಯ ಇಲ್ಲದಿದ್ರೂ ಕೂಡ ತೇಜಸ್ವಿಯವರ ಬಗ್ಗೆ ನಾವು ಮತ್ತೆ ಮತ್ತೆ ಮಾತನಾಡುವುದರ ಮೂಲಕ ನಮ್ಮ ಒಳಗಡೆಯಿಂದ ಮರೆಯಾಗುವ ನೈತಿಕತೆಯನ್ನು, ನಮ್ಮ ಒಳಗಡೆಯಿಂದ ಮರೆಯಾಗುವ ಸತ್ಯಗಳನ್ನು, ನಮ್ಮ ಒಳಗಡೆ ಆ ಮೂಲಕ ಸೃಷ್ಟಿಯಾಗುವ ಖಾಲಿತನವನ್ನು ಮತ್ತು ವಿಘಟನೆಯ ಅತ್ತ ಸಾಗುವ ಭಾರತವನ್ನು ಮತ್ತೆ ಕೂಡಿಸುವುದಕ್ಕೆ ಕಾರಣವಾಗುವ ಅಂಶಗಳನ್ನು ಮರುಜೋಡಿಸುವ ಕೆಲಸವನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ ಅಂತ ಅನಿಸುತ್ತೆ. ನನ್ನ ಮುಂದೆ ಅನೇಕ ತೇಜಸ್ವಿಗಳಿದ್ದಾರೆ. ಮಾನವತಾವಾದಿ ತೇಜಸ್ವಿ, ಕೃಷಿಕ ತೇಜಸ್ವಿ, ಪರಿಸರವಾದಿ ತೇಜಸ್ವಿ, ಪ್ರಕಾಶಕ ತೇಜಸ್ವಿ, ಆ ಲೇಖಕ ತೇಜಸ್ವಿ. ಈ ಅನೇಕ ತೇಜಸ್ವಿಗಳ ಪೈಕಿ ನನಗೆ ಮುಖ್ಯವಾಗ್ತಾ ಇರುವಂಥದ್ದು ಬಹಳ ಮುಖ್ಯವಾಗಿ ಮೂಡಿಗೆರೆಯ ತೇಜಸ್ವಿ. ಯಾಕೆ ಮೂಡಿಗೆರೆಯ ತೇಜಸ್ವಿ ನನಗೆ ಮುಖ್ಯ ಆಗ್ತಾರೆ ಅಂತಂದ್ರೆ, ಈ ಪರಿಸರದ ತೇಜಸ್ವಿ ನನಗೆ ಯಾಕೆ ಮುಖ್ಯ ಆಗ್ತಾರೆ ಅಂತಂದ್ರೆ, ಅವರ ತಂದೆಯ ನಾಮಧೇಯದ ಮೂಲಕ ಅಥವಾ ತೇಜಸ್ವಿಯವರೇ ಗಳಿಸಿದ ಪದವಿಯ ಮೂಲಕ ಈ ರಾಜ್ಯದ ಯಾವುದಾದರೂ ಅಧಿಕಾರ ಕೇಂದ್ರದಲ್ಲಿ ಗದ್ದುಗೆ ಹಿಡಿಯಬಹುದಿತ್ತು ಅವರಿಗೆ. ಆದರೆ ಮೈಸೂರಿನಂಥ ಒಂದು ನಗರವನ್ನು, ಸಾಂಸ್ಕೃತಿಕ ನಗರವನ್ನು ತೊರೆದು ನಾನು ಜನಮುಕ್ತರಾಗಿ ನನಗೆ ಬೇಕಾಗುವ ರೀತಿಯಲ್ಲಿ ಬದುಕಬೇಕು ಅಂತ ಅವರು ರಾಜ್ಯದ ಯಾವುದೇ ಊರನ್ನು ಆಯ್ಕೆ ಮಾಡಿಕೊಳ್ಳದೆ ನಿಮ್ಮ ಊರನ್ನು ಆಯ್ಕೆ ಮಾಡಿಕೊಂಡ್ರಲ್ಲ, ಮತ್ತು ನಿಮ್ಮ ಊರಿನಲ್ಲಿ ಅವರು ಇಷ್ಟು ವರ್ಷ ಬದುಕಿದ್ರಲ್ಲ, ಮತ್ತು ಅವರ ಬರವಣಿಗೆ, ಯಾಕೆಂದ್ರೆ ಅವರು ಮೈಸೂರಿನಿಂದ ಹೊರಟದ್ದು ಮೂಡಿಗೆರೆಗೆ ಮನುಷ್ಯನಾಗಿ, ಮಾನವನಾಗಿ, ಅನಂತರ ಅವರು ಲೇಖಕರಾಗ್ತಾರೆ. ಲೇಖಕರಾಗುವುದಕ್ಕೆ ಎಲ್ಲ ಒಳಸುರಿಗಳನ್ನು ಒದಗಿಸಿಕೊಟ್ಟ ಮೂಡಿಗೆರೆ ಇದೆಯಲ್ಲ, ಅವರನ್ನ ಲೇಖಕರನ್ನಾಗಿ ಬರೆಯುವುದಕ್ಕೆ ಅಷ್ಟೇ ಬಿಟ್ಟು ಅವರ ಯಾವ ರಗಳೆಗೂ ಹೋಗದೆ ನೀವು ಸುಮ್ಮಗೆ ಕೂತಿರಲ್ಲ, ಆ ಕಾರಣಕ್ಕಾಗಿ ನನಗೆ ಮೂಡಿಗೆರೆ ಇಷ್ಟ ಆಗುತ್ತೆ ಒಂದು. ಎರಡನೇದಾಗಿ, ಇಲ್ಲಿ ಬಾಪು ಅವರಿದ್ದಾರೆ. ಎಷ್ಟೋ ಸಲ ಈಗ ತೇಜಸ್ವಿ ಅವರನ್ನ ಹೇಳಿಕೆಗಳ ಮೂಲಕ, ಉಲ್ಲೇಖಗಳ ಮೂಲಕ ಪುಸ್ತಕ ಬರೆಯುವವರು, ಮಾತನಾಡುವವರು ನಮಗೆ ತುಂಬಾ ಮಂದಿ ಸಿಗ್ತಾರೆ. ಮೊನ್ನೆಂತೂ ಮೈ ಬೆಂಗಳೂರಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತೇಜಸ್ವಿ ಅವರು ಹಾಗಂತೆ ಹೀಗಂತೆ ಅನ್ನುವಂಥ ಉಲ್ಲೇಖಗಳು ತುಂಬಾ ತೆರೆದುಕೊಂಡವು.
ಆದರೆ ಈ ಉಲ್ಲೇಖಗಳನ್ನು ಹೇಳ್ತಾ ಹೇಳ್ತಾ ನಾನು ಅವರ ಜೊತೆಗೆ ಜೊತೆಗಿದ್ದೆ, ನಾನು ಅವರ ಜೊತೆ ಮಾತನಾಡಿದ್ದೆ ಅಂತ ಒಂದು ರೀತಿ ಮೈಲೇಜ್ ತಗೊಳ್ಳುವ ಅವರ ಮಾತುಗಳನ್ನ ಅದರಲ್ಲಿ ಎಷ್ಟು ಸುಳ್ಳು ಇದೆ ಅಂತ ಗೊತ್ತಾಗೋದು ಮೂಡಿಗೆರೆ ಅವರಿಗೆ. ಬಾಪು ಇದ್ದಾರೆ ಇಲ್ಲಿ. ಅವರೆಲ್ಲ ಮಾತನಾಡುವ ಮಾತುಗಳಲ್ಲಿ ಎಷ್ಟು ಸುಳ್ಳುಗಳಿತ್ತು ಮತ್ತು ಅವರು ಮೈಲೇಜ್ ತಗೊಳ್ಳಿಕ್ಕೆ ಮಾತ್ರ ಮಾತನಾಡ್ತಾ ಇದ್ರು ಅನ್ನುವಂಥ ಸತ್ಯ ಗೊತ್ತಾಗುವುದು ನಿಮಗೆ. ಯಾಕಂತಂದ್ರೆ ನಿಜವಾದ ತೇಜಸ್ವಿ ಅವರನ್ನ ಕಂಡವರು ನೀವು. ಆ ನಿಜವಾದ ತೇಜಸ್ವಿಯವರ ಹತ್ತಿರಕ್ಕೆ ಹೋಗುವ ಒಂದು ಪುಟ್ಟ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಇದ್ದೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
karnataka ಸರ್ಕಾರದಿಂದ ತೀರ್ಥಹಳ್ಳಿ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾದ ಯುವ ಕಾಂಗ್ರೆಸ್ ಮುಖಂಡರು, ನಮ್ಮ ಯುವ ನಾಯಕರು, ಸಮಾಜ ಸೇವಕರು ಕುರುವಳ್ಳಿ ನಾಗರಾಜ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುವವರು ಕುರುವಳ್ಳಿ ಗೆಳೆಯರ ಬಳಗ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Giriya's since nineteen seventy one.
Giriya's ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.